ಹೋದ.
ಹಾ.
9 ತಿಂಗಳ 6 ದಿವಸಿಗೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು.
ಅವ ಮಾಡ್ಲಾರ ಪವಾಡ ಒಂದು ಉಳಿದಿಲ್ಲ.
ಉಳಿದಿಲ್ಲ.
ಸತ್ತಿರ್ತಕ್ಕಂಥ ಕೂಸಿಗೆ ಬದುಕಸ್ಯಾನ.
ಹಾ.
ಒಂದೊಂದು ಊರಿಗೆ ಒಂದೊಂದು ಗುಡಿ ಐತಿ.
ಹೌದು.
ವರ್ಷ ಒಂದೊಂದು ಊರಾಗ ಜಾತ್ರೆ ಆಗ್ತಾವ.
ಆಕವು.
ಇಲ್ಲೇ ರೇವಣ ಸಿದ್ದನ ಜಾತ್ರೆ ಆಗ್ತದ, ಇಲ್ಲೇ ಪಲ್ಲಕ್ಕಿ ಬರ್ತಾವ ಅಂತೇಳಿ ಹಿಂಗ ನಿಖರವಾಗಿ ಹೇಳಕ್ ಬರೋದಿಲ್ಲ.
ಬರುದಿಲ್ಲ.
ಅದಕ್ಕೆ ಇರ್ಲಿ, ಅವರು ಒಂದು ಪ್ರಶ್ನೆ ಕೇಳ್ಯಾರ ಅಂತೇಳಿ ನಾವು ಒಂದು ಪ್ರಶ್ನೆ ಕೇಳಬೇಕಾಗ್ಯದ.
ಹೌದು.
ಯಾಕಂತ ಕೇಳಿದ್ರ, ಆ ಕೇಳಿರ್ತಕ್ಕಂತ ಪ್ರಶ್ನೆ ಮಟ್ಟ ಮನಿಯವರಿಗೂ ಗೊತ್ತಿರಬೇಕು.
ಹಾ. ಹೌದು. ಹೌದು.
ನಾಲ್ಕು ಮಂದಿ ಹಿರಿಯರಿಗೂ ಗೊತ್ತಿರಬೇಕು.
ಗೊತ್ತಿರ್ಬೇಕು.
ಎಲ್ಲೋ ಆಗ್ಯದ ಕೇಳಂಗಿಲ್ಲ.
ಹಾ.
ಎಲ್ಲಾ ಕಡೆಗೆ ಆಗಿದೆ ಕೇಳಬೇಕಾಗ್ಯದ.
ಹೌದು ಹೌದು.
ಒಂದು ಮೂಲ್ಯಾಗಾಗಿ ಕೇಳೋದು, ಮೂಲ್ಯಾಗ ಆಗಿರ್ತಕ್ಕಂಥದ್ದು ಕೇಳೋದಲ್ಲ.
ಹಾ ಹಾ.
ಎಲ್ಲ ಕಡೆಗೆ ಆಗಿರ್ಬೇಕದು.
ಹೌದು.
ಅಂತದೇ ಕೇಳೋದಕ್ಕೆ ಸಿದ್ಧಟ್ಗಿ ವಿಷಯ ತಾರ.
ಅತ್ತಾರ.
ಸಿದ್ಧಟ್ಗಿ ವಿಷಯದೊಳಗೆ ಪ್ರಶ್ನೆ ಏನು ಕೇಳೋದು ನಮ್ಮ ಉಭಯ ತಂಡದವರಿಗೆ ಅಂತ ಕೇಳಿದ್ರ, ಯೋಗಿನಾದ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಏನ್ರಿ? ಹಾ. ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಯ್ತು.
ಹಾ.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು ಮರ್ತ್ಯ ಲೋಕದೊಳಗ.
ಹೌದಪ್ಪ, ಹೌದು, ಹುಟ್ಟಿ ಬಂದ್ರು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು, ಮಲಕಾರ ಸಿದ್ಧ.
ಮೂರು ಮಂದಿ.
ಹಾ.
ಇನ್ನು ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಇವ್ರ್ಯಾರು?
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿಗುಟ್ಟ ಕನ್ನ ಮುತ್ಯ.
ಹೌದು.
ಒಬ್ಬಕ್ಕಿನೇ ಒಬ್ಬಕ್ಕಿ ಹೆಣ್ಮಗಳು ರೆಬಕಾದೇವಿ. ಆ ಕಡೆ ಭಾಗದಾಗ ರೆಬಕಾದೇವಿ ಅಂತೇಳಿ ಕರೀತಾರ, ಚಿಕ್ಕೋಡಿ ಭಾಗದಾಗ ಜನ್ನವ ಅಂತೇಳಿ ಕರೀತಾರ.
ಹೌದು. ಹೌದು, ಕರೀತಾರ.
ಕರೀತಾರ.
ಹಾ.
ಆ ಮೊದಲನೇ ಮಗ ಹೌದು ಸಿದ್ಧ.
ಹೌದು, ಸಿದ್ಧ.
ಎರಡನೇ ಮಗ ಬಿಳಿಯಾನ ಸಿದ್ಧ.
ಹೌದು.
ಬಿಳಿಯಾನ ಸಿದ್ಧನ ಹೊಟ್ಟಿಲೆ ಮೊದಲನೇ ಮಗ ಇಂದಾಪುರ ಬುಳ್ಳೋಗ್ಸಿದ್ದ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಎರಡನೇ ಮಗ ಹೊನ್ನಮಳೆದ ಹೋಗ್ಸಿದ್ದ ಹುಟ್ಟಿ ಬಂದ.
ಹೌದು.
ಹೊನ್ನಮಳೆದ ಹೋಗ್ಸಿದ್ದ ಪ್ರಾಯಕ್ಕೆ ಬಂದ, ಲಗ್ನ ಆಯ್ತು.
ಆಯ್ತು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದಪ್ಪ, ಹೌದು.
ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹಾ.
ದೇಶ ಸಂಚಾರ ಮಾಡೋಕ್ಕಿಂತ ಮುಂಚಿತವಾಗಿ ಮುತ್ಯನ ಬಲಿಯಕ್ಕೆ ಹೋಗ್ಬೇಕಂತೇಳಿ ಅರಕೆರೆ ಗುಡ್ಡಕ್ಕೆ ಹೋದ.
ಹೋದ.
ಗುಡ್ಡಕ್ಕೆ ಹೋಗಿ ಮುತ್ಯನ ಬಲಿಯಕತ್ತಾನ.
ಏನಂತ?
ಮುತ್ಯ, ನಾ ನಾಡ ಸಂಚಾರ ಮಾಡಕ್ ಹೊಂಟೀನಿ, ದೇಶ ಸಂಚಾರ ಮಾಡಕ್ ಹೊಂಟೀನಿ.
ಹಾ. ಹೌದು.
ಹೋಗುವಂತ ಸಮಯದೊಳಗೆ ನಿನ್ನ ಕೈಯಾಗಿನ ಬೆತ್ತ ಒಯ್ಲಿಕ್ಕೆ ಬಂದಿನ ಮುತ್ಯ, ನಿನ್ನ ಕೈಯಾನ ಬೆತ್ತ ಕೊಡುವ ತಂದ.
ಹೌದಪ್ಪ, ಹೌದು ಅಂದ.
ಅವಾಗ ಮುತ್ಯ ಹೇಳ್ತಾನ.
ಏನಂತ?
ಯಪ್ಪಾ, ಎಲ್ಲ ಕೇಳು.
ಹಾ. ಎಲ್ಲ ಕೇಳು.
ಕೊಡ್ತೀನಿ.
ಹಾ.
ನನ್ನ ಕೈಯಾಗಿನ ಬೆತ್ತ ತಗೋಬೇಡ, ನನ್ನ ಕೈಯಾನ ಬೆತ್ತ ತಗೊಂಡಂದ್ರ ನೀ ಮುಂದೆ ನಿನಗ ಮಕ್ಕಳಾಗಲ್ಲ ಅಂತ ಹೇಳ್ದ.
ಹೌದು, ಹೇಳಪ್ಪ.
ಏನ್ ಹೇಳ್ದ?
ಬೆತ್ತ ತಗೊಂಡೆ ಅಂದ್ರೆ ನಿನಗೆ ಮುಂದೆ ಮಕ್ಕಳಾಗೋದಿಲ್ಲ ಅಂತ ಹೇಳ್ದ.
ನಿಂದು ಲಗ್ನ ಆಗ್ಯದ.
ಹಾ.
ನಿನಗ ಫಲಸಂತಾನ ಬೇಕು.
ಹೌದು.
ನನ್ನ ಕೈಯನ್ನ ಬೆತ್ತ ನೀ ತಗೊಂಡೆ ಅಂದ್ರ ನಿನಗ ಮಕ್ಕಳಾಗಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಹೊನ್ನಮಳೆದ ಹೋಗ್ಸಿದ್ದತ್ತಾನ.
ಏನಂತ್ರಿ?
ಮುತ್ಯ, ನನಗ ಮಕ್ಕಳಾಗ್ಲಿಕ್ ಬಿಡಲ್ಲ ಯಾಕ?
ಹಾ. ಬಿಡಲ್ಲಕ್ಕ.
ಭಕ್ತರಿಗೆ ಮಕ್ಕಳಾದ್ರ ಸಾಕು.
ಹೌದು.
ಭಕ್ತರಿಗೆ ಸಿರ್ತಾನ ಸಿಕ್ಕ್ರೆ ಸಾಕು.
ಸಾಕು.
ನಿನ್ನ ಕೈಯನ್ನ ಬೆತ್ತ ನನಗ ಬೇಕೇ ಬೇಕು ಮುತ್ಯ ಅಂತೇಳಿ ಮುತ್ಯ ಎಷ್ಟು ಬೇಡ ಅಂದ್ರು ಹಠ ಮಾಡಿ ಮುತ್ಯನ ಕೈಯನ್ನು ಬೆತ್ತ ತಗೊಂಡ. ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಆಗ್ಲಿಲ್ಲ.
ಊರನ ಮಂದಿ ನಿಂದ್ಯಾದ ಮಾತಾಡಕತ್ರು.
ಹೌದು.
ಸಲ್ಲ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ನೋಡಬಾರ್ದು, ಮುಂಜಾನೆ ಅದು ಒಟ್ಟಿದ ಕುಳಬಾನ ನೋಡಬಾರ್ದು ಹೇಳಿ ಹಿಂಗ ನಿಂದ್ಯಾದ ಮಾತಾಡಕತ್ರು.
ಹೌದು ಹೌದು.
ಆ ಹೊನ್ನಮಳದ ಹೋಗ್ಸಿದ್ನ ಹೆಂಡತಿಗೆ ತಡ್ಕೊಳ್ಳೋದ ಆಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ಗಂಡಗ್ ಹೇಳ್ತಾಳ.
ಏನಂತ್ರಿ?
ಈ ಬೆತ್ತದಿಂದ ನಮಗ ಮಕ್ಕಳಾಗಲ್ಲ ಅದು.
ಆಗಲ್ಲ ಅದು.
ಊರನ ಮಂದಿರ ಚುಚ್ಚಿ ಚುಚ್ಚಿ ಮಾತಾಡಕತ್ತಾರ.
ಹೌದು ಹೌದು.
ಆ ಜನರ ಬಾಯಿ ಮುಚ್ಚಲಕ್ಕ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರೀ ಅಂತ ಹೇಳಿದ್ರು ಮುತ್ತನ ಬಲ್ಯಾಕ.
ಹೌದಪ್ಪ, ಹೌದು.
ಯಾಕಾಗಲ್ಲ ಅಂತೇಳಿ ಹೊನ್ನಮಳೆದ ಹೋಗ್ಸಿದ್ ಮತ್ತ ಗುಡ್ಡಕ್ ಹೋದ.
ಹೋದ.
ಗುಡ್ಡಕ್ ಹೋಗಿ ಮುತ್ತನ ಬಲ್ಯಾಕ ಕೂತ್ ಕೇಳ್ತಾನ.
ಏನಂತ್ರಿ?
ಮುತ್ಯ, ನಾ ಎಲ್ಲ ಮಕ್ಕಳು ಬ್ಯಾಡ ಅಂತ ಹೇಳಿದ ಖರೆ.
ಖರೆ.
ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ ಮುತ್ಯ. ಒಂದೇ ಒಂದು ಫಲಸಂತನ ಕೊಡುವಂತ ಕೇಳ್ದ ಮುತ್ಯನ ಬಲ್ಯಾಕ.
ಹೌದು.
ಅವಾಗ ಹೊನ್ನಮಳೆದ ಹೋಗ್ಸಿದ ಮುತ್ಯ ಹೇಳ್ತಾನ.
ಏನಂತ?
ಮಗನ, ನಾ ಮೊದಲೇ ಹೇಳಿದ್ದ.
ಹೌದು.
ಈ ಬೆತ್ತ ತಗೋಬೇಡ, ಈ ಬೆತ್ತ ತಗೊಂಡ್ರೆ ನಿನಗ ಮಕ್ಕಳಾಗಲ್ಲ ಮೊದಲೇ ಹೇಳಿದ.
ಹೇಳಿದ.
ಅಂದ್ರೂ ಕೂಡ ನನ್ನ ಕೈಯನ್ನು ಬೆತ್ತ ತಗೊಂಡಿದ್ದ ಅಂದ ಬಳಕ ನಿನಗೆ ಏನು ಮಾಡಿದ್ರು ಮಕ್ಕಳಾಗಲ್ಲ ಅಂತ ಹೇಳ್ದ ಮೋಕ್ಷಿದ್ದ.
ಹೌದಪ್ಪ, ಹೌದು, ಹೇಳ್ದ.
ನೀ ಏನೇ ಮಾಡು, ನಿನಗ್ ಮಕ್ಕಳಾಗಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಹೊನ್ನಮಳದ ಹೋಗ್ಸಿದತ್ತಾನ.
ಏನಂತ?
ಯಪ್ಪ, ಮಕ್ಕಳು ಕೊಟ್ಟೆ ನಾ ಮನಿಗೆ ಹೋಗ್ತೀನಿ.
ಹೋಗ್ತೇನೆ.
ಯಾಕಂದ್ರ ನಾ ಮಕ್ಕಳು ಇರ್ಲಾರ್ದ ಮನಿಗೆ ಹೋಗಲ್ಲ ಅಂದ.
ಹೌದು.
ಅವಾಗ ಮೋಕ್ಷಿದ್ ಹೇಳ್ತಾನ.
ಏನಂತ್ರಿ?
ನಿನಗ ಮಕ್ಕಳಿಲ್ಲ.
ಇಲ್ಲ.
ನಿನ್ನ ತಮ್ಮ ಅಚ್ಚಗಾಯಿ ಶೀಲಿಸಿದ 8 ಮಂದಿ ಮಕ್ಕಳದಾರ.
ಅದಾರು.
ಇಂದಾಪುರ ಬುಳ್ಳೋಗ್ಸಿದ 8 ಮಂದಿ ಮಕ್ಕಳದಾರ.
ಹೌದು.
ಅವ್ರ ಬಲ್ಯಕ್ ಹೋಗಿ ಕೇಳು.
ಕೇಳು.
ಕೊಟ್ರ ಖುಷಿದಿಂದ ತಗೊಂಡ್ ಬಾ.
ಹೌದು.
ಕೊಡಲಿಲ್ಲ ಅಂದ್ರ ಅವಳು ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಮೋಕ್ಷಿದ್ದ.
ಹೌದು.
ಯಾಕಾಗಲ್ಲ ಅಚ್ಚಗಾಯಿಗೆ ಹೋದ.
ಹೋದ.
ಅಚ್ಚಗಾಯಿಗೆ ಹೋಗಿ ಶೀಲಿಸಿದ್ರ ಬಲೆ ಕೇಳ್ತಾನ.
ಹಾ, ಏನಂತ?
ತಮ್ಮ, ನಿನಗೆ 8 ಮಂದಿ ಮಕ್ಕಳದಾರ.
ಹೌದು.
ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಕೇಳ್ದ.
ಅವಾಗ ಅಚ್ಚಗಾಯಿ ಶೀಲಿಸಿದ ತಮ್ಮ ಹೇಳ್ತಾನ.
ಏನಂತ್ರಿ?
ಅಣ್ಣ, ಹೊಲದಾಗ ಹೊಲ ಕೇಳು, ಹೊಲ ಕೊಡ್ತೀನಿ.
ಹೌದು.
ಮನ್ಯಾಗ ಮನಿ ಕೇಳು, ಮನಿ ಕೊಡ್ತೀನಿ.
ಕೊಡ್ತೀನಿ.
ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು.
ಅಲ್ಲಿಂದ ಇಂದಾಪುರಕ್ಕೆ ಬಂದ.
ಬಂದ.
ಇಂದಾಪುರಕ್ಕೆ ಬಂದು ಬುಳ್ಳೋಕ್ಷದ ಅಣ್ಣ ಕೇಳ್ತಾನ.
ಏನಂತ?
ಅಣ್ಣ, ನಿನ್ನ ಹೊಟ್ಟಿಲಿ 8 ಮಂದಿ ಮಕ್ಕಳದಾರ.
ಹೌದು.
ಅದ್ರಾಗ ಒಂದು ಮಗನಿಗೆ ಕೊಡು ಅಣ್ಣ, ನನ್ನ ಸೇವಾಕ್ ಇಟ್ಕೋತೀನಿ ಅಂದ ಯಾರೋ ಹನುಮಳಿದ ಹೋಗ್ಸಿದ್ದ.
ಹೌದಪ್ಪ, ಹೌದು.
ಅವಾಗ ಇಂದಾಪುರ ಬುಳ್ಳೋಗ್ಸಿದ್ ಹೇಳ್ತಾನ.
ಏನಂತ್ರಿ?
ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು,
ಯಾಕಾದ ಕೇಳು,
ಬೆಕ್ಕದ ಕೇಳು ಕೊಡ್ತೀನಿ ಕರೆ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹೆಂಗ್ ಕೊಡ್ಲ?
ಹೌದು.
ಕೊಡಲ್ಲ ಅಂತ ಹೇಳ್ದ. ಅಣ್ಣನು ಕೊಡಲ್ಲ ಅಂದ, ತಮ್ಮನು ಕೊಡಲ್ಲ ಅಂದ.
ಕೊಡಲ್ಲ ಅಂದ.
ಮುತ್ತೆ ಒಂದು ಅಮೋಕ್ಷದ ಮಾತು ಹೇಳ್ಯಾನ.
ಹಾ, ಏನ್ ಮಾತ?
ಏನ್ ಮಾತು ಹೇಳ್ಯಾನ ಅಂತ ಕೇಳಿದ್ರ, ಕೊಟ್ರ ಖುಷಿದಿಂದ ತಗೊಂಡ ಮಾತು ಹೇಳ್ಯಾನ.
ಹೌದು.
ಕೊಡಲಿಲ್ಲ ಅಂದ್ರ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಹೌದಪ್ಪ, ಹೌದು, ಹೇಳ್ಯಾನ.
ನಮ್ಮ ಅಣ್ಣಗೆ ಹೇಳಲಾರ್ದೆ ನಮ್ಮ ಅಣ್ಣನ ಮಗನಿಗೆ ಎತ್ಕೊಂಡು ಹೋಗ್ಬೇಕಂತೇಳಿ ಆ ಕಡೆ ಈ ಕಡೆ ನೋಡ್ದ. ಅಣ್ಣನ ಮಗ ಒಂದು ಅಂಬಗಾಲ್ ಹಚ್ಚಿ ಅಂಗಳದಾಗ ಕೂಸ ಆಡಕತ್ತಿತ್ತು.
ಹೌದು, ಸಣ್ಣದಿತ್ತು.
ಸಿದ್ದರಾಯ ಮುತ್ಯ. ಅದೇ ಸಿದ್ದರಾಯ ಮುತ್ಯಗೆ ಹೆಗಲ ಮ್ಯಾಗ ತಗೊಂಡ.
ತಗೊಂಡ.
ಹೆಗಲ ಮ್ಯಾಗ ತಗೊಂಡು ಓಡ್ಕೊತ ಹೊಂಟ. ಬೆಳಗಾವ ದಾಟದ, ಅತ್ನಿ ದಾಟದ.
ದಾಟದ.
ದಾಟುವಂತ ಸಮಯದೊಳಗ ಆ ಕೂಸಿಗೆ ಹೊತ್ಕೊಂಡು ಹೋಗೋದು ಆ ಇಂದಾಪುರ ಬುಳ್ಳೋಗ್ಸಿದ್ದ. ಬುಳ್ಳೋಗ್ಸಿದ್ರ ಹೆಂಡತಿ ನೋಡಿದ್ರು.
ನೋಡಿದ್ರು.
ನೋಡತ್ತಾರ.
ಏನಂತ?
ಎಷ್ಟು ನನ್ನ ತಮ್ಮಗ ನಾ ತಿಳಿಸಿ ಹೇಳಿದ್ರು ಕೂಡ ನನ್ನ ತಮ್ಮ ನನಗೆ ಹೇಳಾರ್ದೆ ನನ್ನ ಮಗನಿಗೆ ಹೊತ್ಕೊಂಡು ಹೊಂಟ ನಂದು ಬಳಕ.
ಹೌದು.
ನನ್ನ ಮಗನಿಗೆ ಅವರು ಬಲಿಯಕ್ಕೆ ಬಿಡಬಾರ್ದು, ಓಡ್ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ಇವರು ಬೆನ್ನ ಹತ್ತಿದ್ರು.
ಹೌದು.
ಅತಣಿ ದಾಟಿದ್ರು ಮುಂದೆ ಐನಾಪುರ ಊರ ಹತ್ತು, ಐನಾಪುರ ಬಲಕ್ ಒಂದು ಕೆರೆ ಹತ್ತು.
ಹತ್ತು.
ಕೆರೆ ಬಲಕ್ ಬಂದು ಹೊನ್ಮಳಿದ ಹೋಗ್ಸಿದ್ ಹೊಳ್ಳಿ ನೋಡ್ದ.
ನೋಡ್ದ.
ಹೊಳ್ಳಿ ನೋಡತ್ತಾನ ಅಣ್ಣ ವೈನಿ ಬೆನ್ನ ಹತ್ತಿದ್ರು.
ಹೌದು.
ಈ ಕೂಸಿಗೆ ಅವ್ರು ಬಿಡಲ್ಲ ಬಾ ಅಂತೇಳಿ ಅಲ್ಲೇ ಇರ್ತಕ್ಕಂಥ ಕೆರೆಯಾಗಿ ಎತ್ತಿ ಒಯ್ದು ಕೂಸಿಗೆ ಒಕಾಡ್ದ.
ಗಣಪತಿ ಎತ್ತಿ ಒಕಾಡ್ದ.
ಒಕಾಡ್ದ. ಅವಾಗ ಅಣ್ಣ ಬಂದು ಬೈತಾನ.
ಏನಂತ?
ಏ ನನ್ನ ಮಗನಿಗೆ ನನಗೆ ಹೇಳಾರ್ದ ಹೆಂಗ ಕೆರೆಗೆ ಎತ್ತಿ ಒಕಾಡ್ದ ಅಂತ ಕೇಳ್ದ.
ಕೇಳ್ದ.
ಅವಾಗ ಹೊನಮಳದ ಹೋಗ್ಸಿದ್ ಹೇಳ್ತಾನ.
ಏನಂತ?
ಅಣ್ಣ, ನಿನ್ನ ಮಗನೇ ಅದಾನ, ಇಲ್ಲ ಅನ್ನೋದಿಲ್ಲ.
ಇಲ್ಲ ಅನ್ನೋದಿಲ್ಲ.
ನೀ ಕರಿ. ನಿನ್ನ ಮಾತಿಗೆ ಬಂದು ನಿನ್ನ ಮಗ ಅಂದ್ರೆ ನೀ ಕರ್ಕೊಂಡು ಹೋಗು.
ಹೋಗು.
ನಾ ಕರಿತೀನಿ. ನನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನಾನು ಸೇವಾಕ್ ಇಟ್ಕೋತೀನಿ ಅಂದ ಯಾರು? ಹನುಮಳಿಂದ ಹೋಗ್ಸಿದ್ದ.
ಹೌದು.
ಯಾಕಗಲತ್ತೆ ಹಡ್ದಿರ್ತಕ್ಕಂಥ ತಂದೆ ಇಂದಾಪುರ ಬೋಳೋಗ್ಸಿದ್ದ. ಮಗು ಸಿದ್ರಯ್ಯ ಮ್ಯಾಗ ಬಾ, ಮಗು ಸಿದ್ರಯ್ಯ ಮ್ಯಾಗ ಬಾ, ಮಗು ಸಿದ್ರಯ್ಯ ಮ್ಯಾಗ ಬಾ ಅಂತೇಳಿ ಮೂರು ಮಾತು ಕರೆದ ತಂದಿ, ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಹೊನ್ನಮಾಳದ ವರ್ಷದ ಒಂದೇ ಒಂದು ಮಾತು ಕರೆದ.
ಹೌದು.
ಮಗು ಸಿದ್ರಯ್ಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಯಾಗ ಹೋಗ್ಕಳ್ದ. ಅದೇ ಬೆತ್ತ ಹಿಡ್ಕೊಂಡು ಮ್ಯಾಗ ಸಿದ್ರಯ್ಯ ಮುತ್ಯ ಬಂದ.
ಇದಕ್ಕಂತಾರ ಸಿದ್ಧಾಟಗಿ.
ಸಿದ್ದರಾಯ ಮುತ್ಯ ಮ್ಯಾಗ ಬಂದ. ಸಿದ್ದರಾಯ ಮುತ್ಯ ಹೋಗಿ ಐನಾಪುರದ ಕೆರೆಸಿದ್ದ ನಾಮ ಬದಲಾಯ್ತು.
ಬದಲಾಯ್ತು.
ಇಲ್ಲಿ ಪ್ರಶ್ನೆ ಕೇಳುದದ.
ಏನ್ರಿಪ್ಪ?
ಯೋಗಿನಾದ ಮೋಕ್ಷಿದ್ದೇಶ್ವರ ಕೈಲಾಸದಿಂದ ಬರುವಂತ ಸಮಯದೊಳಗ ಮಳಿ ಕೀಲು ಬೆಳಿ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದಾನ.
ಬಂದಾನ.
ಯಾರು? ಅಮೋಕ್ಷಿದ್ದ.
ಹೌದು.
ಪ್ರಸಾದ ಗಂಟ ಮಾಧುಲಿಂಗ ಒಯ್ದಾನ.
ಒಯ್ದಾನ.
ಹೋಮದ ಕಂಬಳಿ ತೇರ್ವಾಡ ಮಂಗ್ರಾಯ ಒಯ್ದಾನ.
ಹೌದು.
ನಿಯಮದ ಬೆತ್ತ ಕರಣಿ ಮಲಕಾರ್ಸಿದ ಒಯ್ದಾನ.
ಹೌದು, ಒಯ್ದಾನ.
ಇಲ್ಲಿ ಬಿಳಿಯಾನ ಸಿದ್ದನ ಮಗ, ಎರಡನೇ ಮಗ ಹೊನ್ನಮೊಳೆದ ಹೋಗ್ಸಿದ್ದ ಮುತ್ಯನ ಕೈಯನ್ನ ಬೆತ್ತ ತಗೊಂಡು ಹೋಗ್ಯಾನ. ಈ ಬೆತ್ತ ಮುತ್ಯನ ಕೈಯಾಗ ಎಲ್ಲಿದಿಂದ ಬಂದಿತ್ತು?
ಈ ಬೆತ್ತ ಎಲ್ಲಿನಿಂದ ಬಂದಿತ್ತು? ಇಷ್ಟೇ.
ಕೈಲಾಸದಿಂದ ತಗೊಂಡು ಬಂದಿರತಕ್ಕಂಥ ಬೆತ್ತ ಕರಣಿ ಮಲಕಾರ್ಸಿದ ಒಯ್ದಾನ.
ಒಯ್ದಾನ.
ಇಲ್ಲಿ ಮೊಮ್ಮಗನ ಕೈಯನ್ನು ಬೆತ್ತ ಒಯ್ದಾನ. ಈ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಇಷ್ಟೇ.
ನೀವು ಒಬ್ಬರ ಹೆಸರು ಹೇಳಿ ಕೇಳಿರಿ. ಒಬ್ಬರ ಹೆಸರು ಹೇಳಿ ಪ್ರಶ್ನೆ ಕೇಳಿರಿ.
ಹೌದು.
ನಾ ಇದ್ರಾಗ 21 ಮಂದಿ ಹೆಸರು ಹೇಳಿ ಕೇಳಿ ನಾನು.
ಹೌದು, ತಳನೆ ಕಿತ್ತಾಕಿ ಕೇಳ ನಾವು ಧರ್ಮರದು.
ಧರ್ಮರದು. ಅದಕ್ಕೆ ಇರ್ಲಿ.
ಇರ್ಲಿ.
ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಆ ದೇವರು ಮತ್ತು ದಾನವರು ಅಂತ ಹೇಳ್ಯಾರ.
ಹಾ, ಹಾ. ಹೇಳ್ಯಾರ.
ಅದಕ್ಕೆ ದಾನವ್ರ ಬಗ್ಗೆ ಹೇಳಬೇಕಾದ್ರ ಒಂದ್ ಸ್ವಲ್ಪ ಟೈಮ್ ಹೋಗ್ತದ.
ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಒಂದು ಪದ್ಯವನ್ನು ಹಾಡಿ ಆಮೇಲೆ ಮಾತಾಡೋದು.
ಹಾಡಿ. ಹೌದು ಹೌದು. ಸೋಮ.
ಕೂಡ ಭಕ್ತಿ ನಮಸ್ಕಾರ ಇದನ್ನ ಬಿಟ್ರ ಸೊನ್ನಲಿಗೆ ಎಂಬ ಊರಾಗ ಒಂದೇ ಮುದ್ದುಗೌಡ ಸುಖದೇವಿ ಮಕ್ಕಳಿದ್ದಿದ್ದಿಲ್ಲ. 60 ಮುಗಿದ ಬೇಕೇ ಬೇಕು ಮತ್ತೆ ಅಂತೇಳಿ.